ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಏಳೋದು ತುಂಬ ಲೇಟಾಗಿತ್ತು. ಚಳಿ ಇರೋದ್ರಿಂದ ಬೆಳಗ್ಗೆ ಏಳೋದಕ್ಕೆ ಮನಸ್ಸಿಲ್ಲ. ಸೊ ಆದರೂ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ದಾಗ ಏಳಲೇಬೇಕಾಗತ್ತೆ, ಆಪ್ಷನ್ನೇ ಇಲ್ಲ. ಸರಿ ಅಂತ ಹೇಳಿ ಬೆಳಗ್ಗೆ ಎದ್ದು ನಾನು ರಾತ್ರಿನೇ ಆಲ್ಮೋಸ್ಟ್ ಏನು ಮಾಡಬೇಕು ಟಿಫನ್ಗೆ ಅಂತ ಹೇಳಿ ಒಂದು ಐಡಿಯಾ ಮಾಡ್ಕೊಂಡಿರ್ತೀನಿ. ಸೊ ಅದ್ರಾಗೆ ವಾಂಗಿಬಾತ್ ಮಾಡೋಣ ಅಂತ ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಸೊ ಯಾವಾಗಲೂ ನಾನು ಫಸ್ಟ್ ಟೈಮ್ ಈ ಥರ ವಾಂಗಿಬಾತ್ ಮಾಡ್ತಿರೋದು. ಅಂದರೆ ಏನು ಬದನೆಕಾಯಿ ಏನಿದೆ ಅದು ಇದರಲ್ಲಿ ಈ ಥರ ಹಚ್ಚಿ ಹಾಕಿ ರೈಸ್ ಎಲ್ಲ ಹಾಕಿ ಮಾಡ್ತಿರೋದು. ಮೊದಲೆಲ್ಲ ನಾನು ವಾಂಗಿಬಾತ್ ಮಾಡಬೇಕು ಅಂದರೆ ಏನು ಬದನೆಕಾಯಲ್ಲಿ ಗೊಜ್ಜು ಮಾಡಿಕೊಂಡು ನೆಕ್ಸ್ಟ್ ವೈಟ್ ರೈಸ್ ಸಪ್ರೇಟ್ ಮಾಡಿಕೊಂಡು ಎರಡಕ್ಕೂ ಮಿಕ್ಸ್ ಮಾಡ್ತಿದ್ದೆ. ಏನು ವಾಂಗಿಬಾತ್ ಪೌಡರ್ ಬರುತ್ತೋ ಅದು ಹಾಕಿ ಯಾವತ್ತೂ ಕೂಡ ಈ ಥರ ಒಂದೇ ಇದರಲ್ಲಿ ಹಾಕಿ ಯಾವತ್ತೂ ವಾಂಗಿಬಾತ್ ಮಾಡಿರಲಿಲ್ಲ. ಬಟ್ ಊರಿಂದ ಬದನೆಕಾಯಿ ಕಿತ್ಕೊಂಬರ್ಬೇಕಾದ್ರೆ ನಮ್ಮ ಚಿಕ್ಕತ್ತೆ ಅವ್ರು ಹೇಳಿದರು, ಸೊ ಎಲ್ಲ ಒಂದೇ ಥರ ಪಲಾವ್ ಥರ ಮಾಡು, ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸರಿ ಅಂತ ಹೇಳಿ ಟ್ರೈ ಮಾಡೋಣ ಅದು ಒಂಥರ ಅಂತ ಹೇಳಿ ನಾನು ಈ ಥರ ಒಂದೇ ಅದರಲ್ಲಿ ಬಿರಿಯಾನಿ ಥರ ವಾಂಗಿಬಾತ್ ಮಾಡ್ತಿದ್ದೀನಿ. ಫಸ್ಟೆಲ್ಲ ಸಪ್ರೇಟ್ ಗೊಜ್ಜು ಮಾಡ್ಕೊಂಡಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿತ್ತು ಗೊಜ್ಜು ಮಾತ್ರ. ಅದನ್ನು 1 ವೀಕ್ವರೆಗೂ ಸ್ಟೋರ್ ಮಾಡ್ಕೊಳ್ಬೋದಿತ್ತು ಗೊಜ್ಜು ಮಾಡಿದರೆ. ಸೊ ಅಂದರೆ ನೀರು ಕಡಿಮೆ ಬಳಸಿ ಒಂದು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿ ಮಾಡಿದ್ರೆ ಆಲ್ಮೋಸ್ಟ್ 1 ವೀಕ್ವರೆಗೂ ಸ್ಟೋರ್ ಮಾಡ್ಕೊಬೇಕು. ಎಮರ್ಜೆನ್ಸಿ ಏನಾದ್ರು ಟಿಫನ್ಗೆ ಬೇಕಾದಾಗ ಅಟ್ಲೀಸ್ಟ್ ಎದ್ದೇಳೋದು ಲೇಟಾದರೂ ಕೂಡ ವಾಂಗಿಬಾತ್ ಗೊಜ್ಜಿರ್ತಿತ್ತಲ್ವ, ಸೊ ಅದನ್ನು ಒಂದು ಸ್ವಲ್ಪ ರೈಸ್ ಮಾಡ್ಕೊಂಡ್ಬಿಟ್ರೆ ಅದನ್ನ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಎಕ್ಸ್ಪೆಷಲಿ ವಾಂಗಿಬಾತ್ ಗೊಜ್ಜು ಮಾಡ್ಕೊಂಡಾಗ ತಂಗ್ಳನ್ನ ಇರುತ್ತಲ್ವ, ಅಟ್ಲೀಸ್ಟ್ ಅಂದರೆ ಬೆಳಗ್ಗೆ ಮಾಡಿರೋದು ಮಧ್ಯಾಹ್ನ, ಮಧ್ಯಾಹ್ನ ಮಾಡಿರೋದು ಸಾಯಂಕಾಲ. ಸೊ ಈ ಥರ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ಬಿಸಿ ಅನ್ನಕ್ಕಿಂತ ತಣ್ಣಗಿರೋ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ತುಂಬಾ ರುಚಿ ಇರುತ್ತೆ. ಸೊ ನಾನು ಅದು ತುಂಬ ಸಲ ಮಾಡಿದ್ದೀನಿ, ಬಟ್ ಈ ಥರ ಬಿರಿಯಾನಿ ಥರ ವಾಂಗಿಬಾತ್ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ಹೆಂಗೆ ಬರುತ್ತೋ ನನಗೆ ಗೊತ್ತಿಲ್ಲ, ನೋಡೋಣ. ನಾರ್ಮಲ್ ಏನೇನು ನಾವು ಏನು ಒಂದು ವೆಜ್ ಬಿರಿಯಾನಿ ಆಗಿರ್ಬೋದು, ಸೋಯಾ ಬಿರಿಯಾನಿ, ಚಂಕ್ಸ್ ಬಿರಿಯಾನಿ ಎಲ್ಲ ಮಾಡ್ತೀವಲ್ಲ, ಸೊ ಹೇಗೆ ಮಾಡ್ತೀವೋ ಸೊ ಇದು ಅದೇ ಥರನೇ. ಸೊ ನಾವು ಸೋಯಾ ಚಂಕ್ಸ್ ಮಾಡಬೇಕಾದ್ರೆ ಅಲ್ಲಿ ಸೋಯಾ ಚಂಕ್ಸ್ನ ಆ್ಯಡ್ ಮಾಡ್ತೀವಿ. ಸೊ ಇಲ್ಲಿ ಏನು ಸೋಯಾ ಚಂಕ್ಸ್ನ ಆ್ಯಡ್ ಮಾಡೋಂಗಿಲ್ಲ, ಇಲ್ಲಿ ಜಸ್ಟು ಬದನೆಕಾಯಿ ಆ್ಯಡ್ ಮಾಡಬೇಕು. ಮತ್ತು ಏನು ವಾಂಗಿಬಾತ್ ಪೌಡರ್ ಏನಿದೆ ಸೊ ಅದನ್ನು ಆ್ಯಡ್ ಮಾಡಬೇಕು. ನಾನೇನಿಲ್ಲಿ ವಾಂಗಿಬಾತ್ ಪೌಡರ್ನ ನಾನೇ ಏನು ಮಾಡ್ಕೊಂಡಿಲ್ಲ, ಜಸ್ಟ್ ನಾರ್ಮಲ್ ಪಾಕೆಟ್ ಬರುತ್ತಲ್ವ, ಸೊ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಸೊ ಒಂದೇನಂದರೆ ನನಗಿಲ್ಲೇನು ಅಷ್ಟು ಕನ್ವೀನಿಯೆಂಟಾಗಿ ಏನೂ ಇಲ್ಲ ಮಾಡ್ಕೊಳ್ಳೋಕ್ಕೆ, ಇಟ್ಕೊಳ್ಳೋಕ್ಕೆ, ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಏನೂ ಕೂಡ. ಸೊ ಅದಕ್ಕೆ ನಾನು ಇಲ್ಲಿ ಏನಂದರೆ ಏನು ಕೂಡ ಹೊಸ್ದಾಗಿ ಏನೇ ಟ್ರೈ ಮಾಡೋಕ್ಕೂ ಆಗ್ತಿಲ್ಲ, ಹೊಸ್ದಾಗಿ ನಿಮಗೆ ವೀಡಿಯೋಸ್ ಕೊಡೋಕ್ಕೂ ಆಗ್ತಿಲ್ಲ. ಇರೋದರಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಕೊಡ್ತಿದ್ದೀನಿ. ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ ನನ್ನಿಂದ. ಒಂದು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ವೀಡಿಯೋಸ್ನ 100% ಶ್ಯೂರ್ ಕೊಡ್ತೀನಿ, ಬಟ್ ಅದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನನ್ಗೆ ಯಾವುದೇ ರೀತಿ ಒಂದು ಸ್ಟೋರ್ ಮಾಡ್ಕೊಳ್ಳೋಕೆ ಏನಾದರೂ ತೊಗೊಳ್ಳೋ ತುಂಬಾ ಇದೆ.
ಯಾವ್ಯಾವ ಥರ ವ್ಲಾಗ್ಸ್ ಮಾಡಬೇಕು ಅಂತೆಲ್ಲನೂ ಕೂಡ. ಬಟ್ ಆ ಥರ ವ್ಲಾಗ್ಸ್ ಎಲ್ಲ ನಿಮಗೆ ನಾನು ತೋರಿಸ್ಬೇಕು ಅಂದರೆ ಸೊ ನಂಗೆ ಸ್ವಲ್ಪ ಟೈಮ್ ಆಗುತ್ತೆ. ಈ ಮನೆಯಿಂದ ಹೊಸ ಮನೆಗೆ ಶಿಫ್ಟ್ ಆಗಬೇಕು. ಅಲ್ಲಿ ಎಲ್ಲ ಕ್ಲಿಯರಾಗಿ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಏನೇನು ತೊಗೊಬೇಕು, ಏನೇನು ಸ್ಟೋರ್ ಮಾಡ್ಕೊಬೇಕು ಅಂತ. ಸೊ ಇಲ್ಲಿ ತುಂಬ ಕಡಿಮೆ ಸ್ಪೇಸ್ ಇರೋದ್ರಿಂದ, ನನಗೆ ಮಗು ಕೂಡ ಇರೋದ್ರಿಂದ, ಸೊ ಇದ್ರ ಮಧ್ಯೆ ಏನಾಗುತ್ತೋ ಅಷ್ಟನ್ನು ಮಾತ್ರ ನಾನು ಮಾಡೋದಕ್ಕಾಗುತ್ತೆ. ಸೊ ಹೆವಿ ಎಲ್ಲ ಇಟ್ಕೊಂಡು ಮತ್ತು ಈ ಚಿಕ್ಕ ಮನೇಲಿ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗೆ ಇಲ್ಲಿ ಆಗಿತ್ತು ಬಿರಿಯಾನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಾಗಿತ್ತು. ಸೊ ಆಗ ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಟೈಮ್ಗೆ ಮಳೆ ಆಲ್ಮೋಸ್ಟ್ ಬಂದಿತ್ತು. ಸೊ ಬಂದು ನಿಂತಿತ್ತು. ಸೊ ಹಂಗೆ ಏನೋ ಅದೃಷ್ಟನೋ ಏನೋ ಗೊತ್ತಿಲ್ಲ, ಸಡನ್ನಾಗಿ ಬಿಸಿಲು ಕೂಡ ಬಂತು. ಬಿಸಿಲು ಕೂಡ ಬಂದ ತಕ್ಷಣ ನಾನು ಏನೇನು ಬಟ್ಟೆ ಇತ್ತು ಎಲ್ಲ ಬಿಸಿಲಿಗೆ ಹಾಕಿ ಮನೆ ಹತ್ರ ಹೋಗಿ ಬರೋಣ ಅಂತ ಹೇಳಿ ಮನೆ ಹತ್ರ ಹೋಗಿದ್ವಿ. ನೋಡಿ ಇಲ್ಲಿ MG ನಾವು ಹೊಸ ಮನೆ ಕಟ್ತಿದ್ದೀವಲ್ಲ, ಅದು ಪಾರ್ಕ್ ಇದೆ. ಸೊ ಸಾಯಂಕಾಲ ಬೆಳಗ್ಗೆ ಟೈಮಲ್ಲಿ ಒಬ್ಬರು ಇರೋದಿಲ್ಲ, ಸಾಯಂಕಾಲ ಆದರೆ ತುಂಬ ಜನ ಇರ್ತಾರೆ. ಸೊ ಅಲ್ಲಿ ಎಲ್ಲ ನೋಡಿಕೊಂಡು ಮನೆ ಹತ್ರ ಬಂದ್ವಿ. ಮನೆ ಹತ್ರ ಇಲ್ಲಿ ಮೇಲೆ ಒಂದು ಮನೆ ಹಾಕಿದ್ದೀವಿ ನಮ್ಮ ಮನೆ ಮೇಲೇ. ಸೊ ಅದಕ್ಕೆ ಕಂಬಿ ಕಟ್ಟಬೇಕಿತ್ತು, ಕಂಬಿ ಎಲ್ಲ ಈ ಥರ ಕಟ್ ಮಾಡ್ಕೊತಿದ್ರು. ಇದಕ್ಕೂ ಕಂಬಿ ಕಟ್ಟಬೇಕಿತ್ತು, ಈ ಬಿಲ್ಡಿಂಗಿಗೂ ಸಹ ಮೇಲೆ ಮೋಲ್ಡ್ ಇದೆ. ಸೊ ಅದಕ್ಕೆ ಎಲ್ಲ ಕಂಬಿ ಕಟ್ಟಿ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ಹಾಗೆ ಅದೆಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದೆ. ಸೊ ಹಾಗೆ ನಾಳೆ ನಾನು ನನ್ನ ಮಗನಿಗೆ ವೈಟ್ ಶೂಸ್ ಹಾಕ್ಕೊಂಡು ಹೋಗಬೇಕಿತ್ತು. ಸೊ ಅದನ್ನು ಮತ್ತು ಸಾಕ್ಸಸ್ನೆಲ್ಲ ಒಗೆದು ಮಡಗಿಬಿಡೋಣ ಅಂತ ಹೇಳಿ, ಬಿಸಿಲಿಲ್ಲ ಅಲ್ವಾ, ಸೊ ಹೆಂಗೂ ಬಿಸಿಲು ಬಂದಿದೆ ಅಂತ ಹೇಳಿ ವೈಟ್ ಶೂಸ್ ಏನೇನಿದೆ ಅವ್ನ ಯೂನಿಫಾರ್ಮ್ದೆಲ್ಲನೂ ಅದನ್ನೆಲ್ಲ ವಾಶ್ ಮಾಡಿ ಬಿಸಿಲಿಗೆ ಇಡ್ತಿದ್ದೆ. ಹೆಂಗೂ ಸಾಯಂಕಾಲ ಗೊತ್ತು ಮಳೆ ಬಂದೇ ಬರುತ್ತೆ ಅಂತ. ಸೊ ಅದಕ್ಕಾಗಿಯೇ ಶೂಸು ಸಾಕ್ಸಸ್ ಏನೇನಿದೆ ಅದೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಬಿಸಿಲಿಗೆ ಇಟ್ಟಿದ್ದೀನಿ. ಸೊ ನನಗೆ ಆರೋದು ಡೌಟ್ ಇದೆ ಈ ಶೂಸು, ನೋಡಬೇಕು ಆರುತ್ತೋ ಇಲ್ವೋ, ನನಗೆ ಡೌಟ್ ಇದೆ. ಇನ್ ಕೇಸ್ ಆರಲಿಲ್ಲ ಅಂದರೆ ಬೇರೆ ಯಾವುದಾದ್ರೂ ಶೂಸು ಅಥವಾ ಸ್ಲಿಪ್ಪರ್ಸ್ನ ಹಾಕಿ ಕಳಿಸ್ಬೇಕು. ಇನ್ನೇನು ಮಾಡೋಕ್ಕಾಗುತ್ತೆ ಈ ಮಳೆಗಾಲದಲ್ಲಲ್ವ, ನೋಡೋಣ. ಸೊ ಸಡನ್ನಾಗಿ ಈ ಮನೆ ಒಳಗಡೆ ಇದ್ದರೆ ಮಳೆ ಬರೋದೇ ಗೊತ್ತಾಗೋದಿಲ್ಲ, ದೊಡ್ಡ ಪ್ರಾಬ್ಲಮ್ಮು. ನಾನು ಆಚೆ ಕಡೆ ಬಂದು ನೋಡಿದಾಗೆ ಗೊತ್ತಾಗೋದು ಸೊ ಮಳೆ ಬಂದಿದೆ ಅಂತ. ಸೊ ಹಾಗೆ ಒಂದು ಸ್ವಲ್ಪ ಇದು TV ಹಾಕ್ಕೊಟ್ಟಿದ್ದೆ ನನ್ನ ಮಗನಿಗೆ. ನೋಡಿ ಹೆಂಗೆ ನಿಂತ್ಕೊಂಡು ಆ ಥರ ಏನಾದರೂ ಪೆಟ್ಸ್ದು ಏನಾದರೂ ಹಾಕ್ಕೊಟ್ಬಿಟ್ರೆ ಸಾಕು, ನೋಡ್ಕೊಂಡು ಹಾಗೆ ನಿಂತ್ಕೊಂಡು ಬಿಡ್ತಾನೆ. ಮತ್ತು ಒಂದು 4 to 5 songs ಇದೆ, ಆ ಸಾಂಗ್ಸ್ ಹಾಕಿದರೂ ಸಾಕು ನೋಡ್ಕೊಂಡು ನಿಂತ್ಕೊಂಡು ಬಿಡ್ತಾನೆ. ಏನು ಮಾತಾಡಿದ್ರು ಏನು ಹೇಳಿದ್ರು ಕೇಳಿಸೋದೇ ಇಲ್ಲ ಅವನಿಗೆ, ಅಷ್ಟು ಇಂಟ್ರೆಸ್ಟಾಗಿ ನೋಡ್ಕೊಂಡು ನಿಂತ್ಕೊತಾನೆ, ಸಖತ್ ಇಷ್ಟ ಅವನಿಗೆ. ಸೊ ಹಾಗೂ ಹಿಂಗೂ ನೋಡ್ತಾ ಹಾಗೆ ಎಲ್ಲ ಮಧ್ಯಾಹ್ನ ಪಪ್ಪ ಕೂಡ ಬಂದು ಹೋಗಿದ್ರು. ಸೊ ಅವ್ರನ್ನ ಕೂಡ ಮಾತಾಡಿಸಿ ಸ್ವಲ್ಪ ಹೊತ್ತು ಇಲ್ಲೇ ಇದ್ದರು. ಏನೋ ಸ್ವಲ್ಪ ಐಟಮ್ ಬೇಕಿತ್ತು ಬಿಲ್ಡಿಂಗ್ಸ್ಗೆಲ್ಲ ಒರೆಸ್ಕೊಂಡು ಸ್ವಲ್ಪ ಇಲ್ಲೇ ಇದ್ದರು. ಮತ್ತು ಅವರು ಸಾಯಂಕಾಲ ಅವ್ರು ಆ ಕಡೆ ಹೋದ್ಮೇಲೆ ನಾನು ಈ ಕಡೆ ಲೈಟ್ಸ್ ಎಲ್ಲ ಆನ್ ಮಾಡಿ ನೋಡಿ, ಈಗಲೂ ಆಲ್ರೆಡಿ ಮಳೆ ಸಾಯಂಕಾಲ ಒಂದು 5 o'clock ಹಂಗೆ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ನಾನು ಅಷ್ಟರೊಳಗಡೆ ಹುಷಾರಾಗಿ ಶೂಸ್ನ ಎತ್ತಿಟ್ಟಿದ್ದೆ.
ಅಲ್ಲಿ ಕಾರ್ ಮೇಲೆ ಇಟ್ಟಿದ್ದೀನಿ. ಸರಿ ಅಂತ ಹೇಳಿ ಏನು ಮಾಡೋದು ಅಂತ ಹೇಳಿ ಮಧ್ಯಾಹ್ನ ನಾನು ಏನು ಸಾಂಬಾರು ಮಾಡ್ಕೊಂಡಿದ್ದೆ. ಈಗ ಸ್ವಲ್ಪ ರೈಸ್ ಇಟ್ಕೊಳ್ಳೋಣ ಅಂತ ಹೇಳಿ ರೈಸ್ ಇಡ್ತಿದ್ದೀನಿ. ಸೊ ರೈಸ್ ಮಾಡಿ ನಾನು ಮುದ್ದೆ ಮಾಡೋಣ ಅಂದ್ಕೊಂಡೆ. ಸೊ ಯಾರಿಗೂ ಮುದ್ದೆ ತಿನ್ನೋ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಸರಿ ಅಂತ ಹೇಳಿ ರೈಸೇ ಮಾಡಿಕೊಂಡೆ. ಸೊ ಹಾಗೆ ಒಂದು ಸ್ವಲ್ಪ ಮೊಟ್ಟೆ ಏನಾದರೂ ಬೇಯಿಸೋಣ, ತುಂಬ ದಿನ ಆಗಿತ್ತಲ್ವ. ಸೊ ಈಗ ಶನಿವಾರಗಳಲ್ಲಿ ನಾವು ನಾನ್ ವೆಜ್ ತಿನ್ನೋದಿಲ್ಲ, ಮೊಟ್ಟೆ ತಿಂತೀವಿ, ಅದೇನು ಪ್ರಾಬ್ಲಮ್ ಇಲ್ಲ. ಸರಿ ಮೊಟ್ಟೆ ತಿನ್ಬೋದಲ್ಲ ಅಂತ ಹೇಳಿ ಮೊಟ್ಟೆ ಬೇಯೋದಕ್ಕಿಡೋಣ ಅಂತ ಹೇಳಿ ಮೊಟ್ಟೆ ಕೂಡ ಬೇಯೋದಕ್ಕಿಟ್ಟಿದ್ದೆ. ಸೊ ನೋಡ್ತಿರ್ಬೋದು ನೀವೇ. ಯಾರೋ ಒಬ್ಬರು ಕಮೆಂಟಲ್ಲಿ ಹೇಳಿದರು, ಹೇಳೋದು ಮರ್ತೋದೆ, ಆದಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ನ ಟ್ರೈ ಮಾಡಿ ಅಂತ ಹೇಳಿದರು. ನಿಜವಾಗ್ಲೂ ಅದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ನ ನಿಮಗೆ ವ್ಲಾಗ್ಸ್ನ ಅಪ್ಲೋಡ್ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡ್ತಿದ್ದೀನಿ. ಬಟ್ ನಾನು ಆಗಲೇ ಆಲ್ರೆಡಿ ಹೇಳಿದ್ದೀನಿ. ಸೊ ಎಷ್ಟಾಗುತ್ತೋ ನಾನು ಅಷ್ಟು ಪ್ರಯತ್ನ ಪಡ್ತಿದ್ದೀನಿ. ಏನು ಅಂದರೆ ಇಲ್ಲಿ ಮಗು ಇರೋದ್ರಿಂದ ನಾನು ಹೊರಗಡೆ ಹೋಗಿ ವೀಡಿಯೋ ಮಾಡೋದಕ್ಕಾಗೋದಿಲ್ಲ. ಆಮೇಲೆ ಇಲ್ಲಿ ನನಗೇನೋ ಒಂದು ಹೊಸ್ದಾಗಿ ಏನಾದರೂ ಮಾಡಿ ನಿಮಗೆ ತೋರಿಸ್ಬೇಕು, ನನಗೇನು ಗೊತ್ತಿದೆ ಅದು ಮಾಡಿ ನಿಮಗೆ ತೋರಿಸ್ಬೇಕು, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಮಾಡಿ ತೋರ್ಸೋದಕ್ಕೆ ಮಗು ಇರುತ್ತೆ. ಮಗು ನೋಡ್ಕೊಳ್ಳೋಕ್ಕೂ ಸಹ ಯಾರೂ ಇಲ್ಲ, ನಾನೇ ನೋಡ್ಕೊಳ್ಬೇಕು. ಮತ್ತು ಈ ಮನೆ ಚಿಕ್ಕದಿರೋದ್ರಿಂದ ನಾನೇನು ಹೆಚ್ಚಾಗಿ ಯಾವುದನ್ನು ಕೂಡ ಇಲ್ಲಿ ಇಟ್ಕೊಂಡಿಲ್ಲ. ಇದು ಈ ಥರ, ಇದು ಆ ಥರ ಅಂತ ಹೇಳೋಕ್ಕೆ ಎಷ್ಟಾಗುತ್ತೆ ಈ ಮನೆಗೆ, ಎಷ್ಟು ನನಗೆ ಎಷ್ಟು ತುಂಬ ನೆಸೆಸಿಟಿ ಇದೆ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಸೊ ಈ ಥರ ಎಲ್ಲ ಇದ್ದಾಗ ನಾನು ಬೇರೆ ಥರ ವ್ಲಾಗ್ಸ್ನ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದರೂ 100% ಶೂರ್ ಟ್ರೈ ಮಾಡ್ತೀನಿ. ಬಟ್ ಇನ್ನೊಂದು 5 to 6 ಮಂತ್ಸಲ್ಲಿ ನಿಮ್ಗೆ ತುಂಬ ಒಳ್ಳೆಯ ವೀಡಿಯೋಸ್ನ ಡೆಫ್ನೆಟ್ಟಾಗಿ ಕೊಡ್ತೀನಿ. ಸೊ ಅಲ್ಲಿವರೆಗೂ ನನಗೆ ನಿಮ್ಮ ಒಂದು ಏನಿದೆ ಪ್ರೋತ್ಸಾಹ ಇದೇ ಥರ ಕೊಡ್ತಿರಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸೊ ಒಂದು ಮಗು, ಚಿಕ್ಕ ಮಗು ಇದ್ದಾಗ ಆ ಮಕ್ಕಳನ್ನ ನೋಡಿಕೊಂಡು ಈ ಕಡೆ ಫ್ಯಾಮ್ಲಿನ ಮೇಂಟೈನ್ ಮಾಡಿಕೊಂಡು ನಿಭಾಯಿಸೋದು ಅನ್ನೋದು ತುಂಬಾ ಕಷ್ಟ ಇದೆ. ಮತ್ತು ಸಾಯಂಕಾಲ ಆದರೆ ಇನ್ನೊಂದು ಮಗು ಬರುತ್ತೆ, ಅವನಿಗೆ ಓದ್ಕೊಡ್ಬೇಕು, ಅಡುಗೆ ಮಾಡಬೇಕು, ಚಿಕ್ಕ ಮಗುಗೆ ಊಟ ಮಾಡಿಸ್ಬೇಕು. ಅವ್ನು ದೊಡ್ಡವನಿಗೂ ಸಹ ನಾನು ಈಗಲೂ ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ, ಅಂದರೆ 6.5 ಇಯರ್ಸ್ ಈಗ. ಆದರೂ ಕೂಡ ನಾನೇ ಅವ್ನಿಗಿನ್ನೂ ಊಟ ಮಾಡಿಸ್ತೀನಿ. Because ಅವನಿಗೆ ಬಿಟ್ಟರೆ ಅಷ್ಟು ಚೆನ್ನಾಗಿ ಊಟ ಮಾಡೋದಿಲ್ಲ, ಸ್ವಲ್ಪ ತಿಂದು ಸಾಕು ನನಗೆ ಅಂತ ಹೇಳ್ತಾನೆ. ಸೊ ಅದರಲ್ಲಿ ಕೂಡ ಸ್ವಲ್ಪ ಈ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಒಂದು ಸ್ವಲ್ಪ ವೀಕ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟಷ್ಟು ಬುಕ್ಸ್ ಕೊಟ್ಟರೆ ಹೊತ್ಕೊಂಡು ಹೋಗೋಕ್ಕೆ ಕೂಡ ಸ್ಟ್ರೆಂತ್ ಇರೋದಿಲ್ಲ. ಸೊ ಆದಷ್ಟು ನಾನೇ ಊಟ ಮಾಡಿಸ್ತಿದ್ದೀನಿ. ಆದಷ್ಟು ಅವ್ನಿಗೇನು ಇಷ್ಟನೋ ಅದನ್ನೇ ಮಾಡ್ಕೊಡ್ತಿದ್ದೀನಿ. ಅಟ್ಲೀಸ್ಟ್ ಸ್ಕೂಲಲ್ಲಾದರೂ ತಿನ್ನಲಿ ಊಟ ಅಂತ ಹೇಳಿ. ಅವ್ನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಅವನಿಗೆ ದೋಸೆ ಅಂದ್ರೇ ಇಷ್ಟ. ಸರಿ ಅಂತ ಪರವಾಗಿಲ್ಲ, ಯಾರು ಏನೇ ಅಂದ್ಕೊಂಡ್ರು ಪರವಾಗಿಲ್ಲ ಅಂದ್ಬಿಟ್ಟು ದೋಸೆ ಹಾಕ್ಕೊಟ್ರೆ ದೋಸೆನೇ ತಿಂತಾನೆ ಹೊಟ್ಟೆ ತುಂಬ ಮಧ್ಯಾಹ್ನ ಅಂತ ಹೇಳಿ ದೋಸೆನೇ ಕೂಡ ಬಾಕ್ಸ್ಗೂ ಕೂಡ ಮಾಡಿಕೊಡ್ತಿದ್ದೀನಿ. ಸೊ ಅದೇ ನನಗೇನಂದರೆ ಬುಕ್ಸ್ ಜಾಸ್ತಿ ಇದೆ. ಅದು ನನಗೆ ಒಂದೊಂದು ಸಲ ಅವನನ್ನು ಕರ್ಕೊಂಬರೋಕೆ ಹೋದಾಗ ವ್ಯಾನ್ ಸ್ಟಾಪಿಂದ ನನಗೆ ಕಷ್ಟ ಆಗುತ್ತೆ. ಏನು ಆ ಬ್ಯಾಗ್ ಇರ್ಬೋದು, ಆ ಲಂಚ್ ಬ್ಯಾಗ್ ಇರ್ಬೋದು, ಎರಡೂ ಕೂಡ ಎತ್ಕೊಂಬರೋದಕ್ಕೆ ಅಷ್ಟು ತೂಕ ಇರುತ್ತೆ. ಸೊ ಅದನ್ನೆಲ್ಲ ಮಗು ಹೊತ್ಕೊಂಡು ಅದಕ್ಕೆ ಸ್ವಲ್ಪ ವೀಕ್ ಆಗಿದ್ದಾನೆ. ಸೊ ಅದನ್ನು ಕೂಡ ನಾನು ಅವನಿಗೂ ಕೂಡ ಊಟ ಮಾಡಿಸ್ಬೇಕು. ಇಷ್ಟೆಲ್ಲ ನನಗೆ ಕೆಲಸಗಳಿರುತ್ತೆ, ಮನೆ ಕೆಲಸ ನೋಡಬೇಕು, ಮತ್ತು ನಾನೊಂದು ಸ್ವಲ್ಪ ವಾರಗಳು ಮಾಡೋದ್ರಿಂದ ಅದನ್ನೆಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಆದಷ್ಟು ಮಾಡ್ಕೊಳ್ಬೇಕು. ಫಸ್ಟ್ ಆಫ್ ಆಲ್ ನನಗೆ ದೇವ್ರ ಮನೆಗೆ ಅಲಂಕಾರ ಮಾಡೋದು, ದೇವ್ರಿಗೆ ಹೂ ಇಡೋದು, ಹೂ ಕಟ್ಟಾಕೋದು, ಡಿಫ್ರೆಂಟ್ ಡಿಫ್ರೆಂಟಾಗಿ ದೇವ್ರಿಗೆ ಏನು ಬೊಟ್ಟು ಎಲ್ಲ ಇಡೋದು ತುಂಬಾ ಇಷ್ಟ. ಬಟ್ ಇಲ್ಲಿಗೆ ಬಂದಮೇಲೆ, ಮಗು ಆದಮೇಲೆ ನಾನು ಏನಂದರೆ ಏನೂ ಮಾಡ್ತಿಲ್ಲ. Because of time ಇಲ್ಲ, ಮಕ್ಕಳನ್ನ ಹಾಕ್ಕೊಂಡು ಮಾಡೋದಕ್ಕಾಗೋದಿಲ್ಲ. ಸೊ ಅದೊಂದಿಂದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಮಾತ್ರ ಸಿಂಪಲಾಗಿ ಮಾಡ್ಕೊಂಡು ಹೋಗ್ತಿದ್ದೀನಿ. ಸೊ ಡೆಫಿನೆಟಾಗಿ ಹೊಸ ಮನೆಗೆ ಹೋದ್ಮೇಲೆ ಪ್ರತಿಯೊಂದು ಕೂಡ ನೀಟಾಗಿ ಲಿಬ್ರೇಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ನಿಮ್ಮದು ಈಗ ಹೇಗಿದೆ ಸಪೋರ್ಟ್, ಇದೇ ಥರ ಮುಂದೆ ಕೂಡ ನಿಮ್ಮ ಸಪೋರ್ಟ್ ಬೇಕು ಅಂತ ವಿಶ್ ಮಾಡ್ತಿದ್ದೀನಿ. ಸೊ ಹಾಗೆ ಮೊಟ್ಟೆ ಕೂಡ ಬೇಯ್ಸೋಕೆ ಇಟ್ಟಿದ್ವಲ್ಲ, ಸೊ ಚಿಕ್ಕ ಮಗುಗೂ ಕೂಡ ಸರಿ ಮಾಡ್ಕೊಂಡು, ಇನ್ನು ನಮ್ಗೆ ಅಡುಗೆ ಮಾಡ್ಕೊಂಡ್ಮೇಲೆ ಅವ್ನು ಬಿಟ್ಟರೆ ಆಗುತ್ತಾ ಅಂತ ಹೇಳಿ ಅವನಿಗೂ ಕೂಡ ಸರಿ ಮಾಡಿ ಊಟ ಮಾಡಿಸ್ದೆ. ಹಾಗೆ ಇವನಿಗೂ ಕೂಡ ಒಂದು ಸ್ವಲ್ಪ ಹೋಮ್ವರ್ಕ್ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳಿ, ಹೋಮ್ವರ್ಕ್ ಇದು ಈ ಥರ ಈ ಥರ ಬರೀ ಅಂತ ಹೇಳಿಬಿಟ್ಟು ಹೋದರೆ ಅವ್ನು ಬರ್ಕೊತಾನೆ. ಇನ್ ಕೇಸ್ ಅವ್ನಿಗೇನಾದರೂ ಡೌಟ್ ಬಂದರೆ ನನ್ನ ಹತ್ರ ಬುಕ್ ತೊಗೊಂಡು ಬರ್ತಾನೆ, ಮಮ್ಮಿ ಇದು ಹೇಗೆ ಅಂತ. ಸೊ ಆಗ ಈ ಥರ ಈ ಥರ ಬರಿ ಅಂತ ಹೇಳಿದ್ರೆ ಅವ್ನು ಬರಿತಾನೆ. ಅದೇ ಒಂದು ಸ್ವಲ್ಪ ಜಾಸ್ತಿ ಹೋಮ್ವರ್ಕೇ ಕೊಡೋದ್ರಿಂದ ನಂಗೆ ಸ್ವಲ್ಪ ಏನು ಅಷ್ಟೊಂದು ರಿಸ್ಕ್ ಇಲ್ಲ. ಈ ಥರ ಈ ಥರ ಅಂತ ಅವ್ನಿಗೆ ಹೇಳಿಬಿಟ್ರೆ ಸಾಕು, ಅವ್ನು ರೆಫರ್ ಮಾಡ್ಕೊಂಡು ಏನು ಎತ್ತ ಅಂತ ಹೇಳ್ತಾನೆ. ಸೊ ಬಟ್ ಹೇಳ್ಕೊಡೋದಿದ್ರೆ ಎಲ್ಲ ಕೆಲಸ ಮುಗಿಸಿ ನಾನು ಅವನ ಹತ್ರ ಹೋಗಿ ಹೇಳ್ಕೊಟ್ಕೊಂಡು ಕೂತ್ಕೊಂಡು ಆಮೇಲೆ ಅವ್ನು ಎಬ್ಬಿಸ್ಕೊಂಡು ಬಂದು ಊಟ ಮಾಡಿಸಿ ಮಲಗಿಸ್ತೀನಿ. ಸೊ ಅದೇ ಥರ ಎಲ್ಲ ಆಯಿತು. ಸೊ ಹಾಗೆ ಲಾಸ್ಟಲ್ಲಿ ಒಂದು 8:45 8:30 ಅನಿಸುತ್ತೆ ಆ ಟೈಮ್ಗೆ ಎಲ್ಲ ಊಟ ಎಲ್ಲ ಮುಗ್ದಿರುತ್ತೆ ನಮ್ಮದು ಆಲ್ಮೋಸ್ಟ್ ಯಾವಾಗಲೂ ಕೂಡ. ಸೊ ಹಾಗೆ ಒಂದು ಸ್ವಲ್ಪ ಸಾಮಾನು ಇತ್ತಲ್ವ, ಊಟ ಮಾಡಿರೋದು, ಪಾತ್ರೆ ಖಾಲಿ ಆಗಿರೋದೆಲ್ಲ ಕೂಡ. ಸೊ ಅದನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಬಿಡೋಣ, ಬೆಳಗ್ಗೆ ಈಸಿ ಆಗುತ್ತೆ. ಆ್ಯಂಡ್ ಯಾವುದು ಕೂಡ ತಿಂದಿರೋ ಪ್ಲೇಟ್ ಸಮೇತ ನಾನು ಸಿಂಕಲ್ಲಿ ಬಿಡೋದಿಲ್ಲ, ಕ್ಲೀನಾಗಿ ವಾಶ್ ಮಾಡಿಬಿಡ್ತೀನಿ. ಸೊ ಅದು ಅಷ್ಟು ಏನು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಯಾವುದೂ ಕೂಡ ಏನು ಸ್ಟೋರ್ ಮಾಡಿಕೊಂಡು ಬೆಳಗ್ಗೆ ಕುಚ್ಕೊಳ್ಳೋಣ, ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಯಾವತ್ತೂ ಇಟ್ಕೊಳ್ಳಿಲ್ಲ. ಬೆಳಗ್ಗೆ ಕ್ಲೀನಾಗಿ ಎದ್ದು ಬಂದರೆ ಕ್ಲೀನಾಗಿ ನಾನು ಅಡುಗೆ ಮಾಡೋಕ್ಕೆ ಹೋಗಬೇಕು. ಆ ಥರ ಏನೇನು ಬೇಕೆಲ್ಲ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಬಿಡ್ತೀನಿ. ಸೊ ಬೆಳಗ್ಗೆ ಯಾವ ಕೆಲಸನೂ ಕೂಡ ಇಟ್ಕೊಳ್ಳಲ್ಲ. ಸೊ ಅದೇ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು, ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಈ ಲಾಗ್ ಇಲ್ಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಒಂದು ಸ್ವಲ್ಪ ರೊಟೀನ್ ಆದರೂ ಕೂಡ I just ಹೊಸ್ದಾಗಿ ಆ್ಯಡ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ನಿಮ್ಮ ಒಂದು ಏನು ಸಪೋರ್ಟ್ ಏನಿದೆ, ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ಕೊಡ್ತೀರಿ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಗೆ ಕೊಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ, ಡೆಫಿನೆಟಾಗಿ ಕೊಡ್ತೀನಿ ಕೂಡ. ಸೊ ಹಾಗೆ thank you, thank you so much. ಈ ವಿಡಿಯೋ, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಕೇಳ್ತಿದ್ದೀನಿ, ನಿಮ್ಮ ಸಪೋರ್ಟ್ ಕೊನೆ ತನಕ ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ. So thank you, thank you so much. ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದೀರ ಅವ್ರಿಗೆಲ್ಲ ತುಂಬಾ ಅಂದರೆ ತುಂಬಾ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.